ಕೆ.ಆರ್.ಪೇಟೆ ಪಟ್ಟಣದ ನಾಗಮಂಗಲ ರಸ್ತೆಯಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಬಾಲಕಿಯರ ಶಾಲೆ ಬಳಿ ಅಕ್ಕಪಕ್ಕದವರು ಕಸವನ್ನ ಹಾಕಿ ಕಸದ ರಾಶಿಯನ್ನಾಗಿ ಮಾಡಿದ್ದು, ದಿನಾಂಕ ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರ ಗುರುವಾರ ನಮ್ಮ ಶಾಲೆಯಲ್ಲಿ ಮಕ್ಕಳ ಕಲಿಕಾ ಹಬ್ಬ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಶಾಲೆಗೆ ಸುತ್ತಮುತ್ತಲಿನ ಅಧಿಕಾರಿ ವರ್ಗದವರು, ಶಾಲೆಯ ಮಕ್ಕಳು ಭಾಗವಹಿಸ್ತಾ ಇದ್ದು, ಆಗಾಗ ಸ್ವಚ್ಛತೆಯ ದೃಷ್ಟಿಯಿಂದ ಪುರಸಭೆಗೆ ಸಂಬಂಧಪಟ್ಟಂತೆ ಪೌರ ಕಾರ್ಮಿಕರಾದ ಮುತ್ತುರವರಿಗೆ ಶಾಲೆಯ SDMC ಅಧ್ಯಕ್ಷರಾದ ಲೋಕೇಶ್ ವೀರವರು ಸತತ ಎರಡು ದಿನಗಳಿಂದ ಫೋನ್ ಕರೆಯ ಮೂಲಕ ಶಾಲೆಯ ಕಾರ್ಯಕ್ರಮ ಇದೆ, ಕಸವನ್ನ ತೆಗೆದುಕೊಂಡು ಹೋಗಲು ಸಹಕರಿಸುವಂತೆ ವಿನಯದಿಂದ ಕೇಳಿಕೊಂಡರೂ ಸಹ ಯಾವುದಕ್ಕೂ ತಲೆಕೆಡಿಸಿಕೊಳ್ಳದೇ ಇರುವುದು ಬೇಸರದ ಸಂಗತಿಯಾಗಿದೆ. ಶಾಲೆಯ ಮುಂಭಾಗದಲ್ಲಿರುವ ಕಸವನ್ನು ತೆಗೆಯಲು ಮೀನಾಮೇಷ ಮಾಡುತ್ತಿರುವ ಪುರಸಭಾ ಪೌರ ಕಾರ್ಮಿಕರು ಇನ್ನು ಜನಸಾಮಾನ್ಯರಿಗೆ ಹೇಗೆ ಸ್ವೀಕರಿಸುತ್ತಾರೆ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಪುರಸಭಾ ಮುಖ್ಯಾಧಿಕಾರಿಗಳು, ಪುರಸಭಾ ಅಧ್ಯಕ್ಷರು ಹಾಗೂ ಪುರಸಭಾ ಸದಸ್ಯರಾದ ಕೆಸಿ ಮಂಜುನಾಥ್ ರವರ ಗಮನಕ್ಕೆ ತರುವುದಾಗಿ ತಿಳಿಸಿ, ಜೊತೆಗೆ ಪಟ್ಟಣದಲ್ಲಿರುವ ಪ್ರತಿಯೊಂದು ಶಾಲೆಯ ಮುಂಭಾಗದಲ್ಲಿರುವ ಕಸವನ್ನು ತೆಗೆಯಲು ಸೂಚನೆ ಕೊಡುವಂತೆ, ಅಧಿಕಾರಿಯಂತೆ ವರ್ತಿಸುತ್ತಿರುವ ಮುತ್ತು ಎಂಬುವವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಶಾಲೆಯ SDMC ಅಧ್ಯಕ್ಷರಾದ ಲೋಕೇಶ್ ವಿ ಮಾಧ್ಯಮಗಳ ಮೂಲಕ ಬೇಸರ ವ್ಯಕ್ತಪಡಿಸಿದ್ದಾರೆ.
ನಮಸ್ತೆ, ನಾನು ಈ ಸರ್ಕಾರಿ ಬಾಲಕಿಯರ ಪಾಠಶಾಲೆ ಎಸ್ ಡಿ ಎಂ ಸಿ ಅಧ್ಯಕ್ಷರು. ಏನು ನಾವು ಗುರುವಾರ ಇಪ್ಪತ್ತನೇ ತಾರೀಕು ತಂದು ನಾವು ಮುನ್ಸಿಪಾಲ್ಟಿಗೆ ಸಂಬಂಧಪಟ್ಟಂಗೆ ಇಲ್ಲೆಲ್ಲ ಗಲೀಜಾಗೈತೆ. ಮುತ್ತುರಾಜ್ ಮುತ್ತು ಅನ್ನೋರಿಗೆ ನಾವು ಮಾಹಿತಿ ಕೊಟ್ಟಿದ್ದೆ, ಫೋನ್ ಮಾಡಿ ಎರಡು ದಿವಸ ಸತತ ಕಾರ್ಯ ಮಕ್ಕಳ ಸಂತೆ ಕಾರ್ಯಕ್ರಮ ಇತ್ತು. ಹಾಗಾಗಿ ನೀವು ಸ್ವಲ್ಪ ಶಾಲೆ ಆವರಣದಲ್ಲಿ ಸ್ವಲ್ಪ ಕಸ ಇದೆ, ಮತ್ತೆ ಇಲ್ಲೆಲ್ಲ ಮೊಟ್ಟೆ ಮತ್ತೆ ಅಲ್ಲೆಲ್ಲ ಗಲೀಜು ಮಾಡ್ತಾರೆ, ಸ್ವಲ್ಪ ಹಂಗೆ ಕಸ ತೊಳೀರಿ, ಮಕ್ಳುಗಳು ತೊಂದರೆ ಆಗುತ್ತೆ ಅಂತ ಹೇಳಿದ್ರೆ ಅವರು ಬೇರೆ ಎರಡು ದಿವಸ ನಮ್ಮ ಫೋನು ರಿಸೀವ್ ಮಾಡಿದ್ರು, ಹಣ ತರ್ತೀನಿ, ಆಯ್ತು ಅಣ್ಣ ಆಯ್ತು ಅಣ್ಣ ಅಂತಾರೆ ಹೊರತು ಇಲ್ಲಿ ನಮ್ಮನೆ ಕಸ ಎತ್ತಾಕಿ ಅಂತ ನಾನೇನು ಅವ್ರಿಗೇನು ಒತ್ತಡನೂ ಮಾಡಿಲ್ಲ, ಫೋನು ಮಾಡಿಲ್ಲ. ನಾವು ಶಾಲೆ ಮುಂಬ ಮುಂಭಾಗದಲ್ಲಿರೋ ಕಸನ ತೆಗೀರಿ ಅಂದ್ರೆ ಇವರು ಬೇಜವಾಬ್ದಾರಿ ಬೇಜವಾಬ್ದಾರಿ ಥರ ವರ್ತನೆ ಮಾಡ್ತಾವ್ರೆ. ದಯವಿಟ್ಟು ಇವ್ರು ಹಿಂಗೆ ಮಾಡ್ತಾಯಿದ್ರೆ ಮಾನ್ಯ ಮುಖ್ಯಾಧಿಕಾರಿಗಳಿಗೆ ಹಾಗೂ ತಾಲೂ ಇವರು ಅಧ್ಯಕ್ಷರನ್ನ ಗಮನಕ್ಕೆ ತರ್ತೀವಿ. ಈ ಭಾಗದಲ್ಲಿ ಕೆ ಸಿ ಮಂಜುನಾಥ್ ಅವರು ಪುರಸಭಾ ಕೌನ್ಸಿಲರ್ ಆದವ್ರೆ, ಅವ್ರ ಗಮನಕ್ಕೂ ತರ್ತೀವಿ. ಇವರು ಅಧಿಕಾರಿಗಳಿಗಿಂತ ಇವ್ರದೇ ದರ್ಪ ಆಗ್ಬಿಟ್ಟೈತೆ ನೋಡಿ. ಅವರೆಲ್ಲ ಬಂದು ಇಲ್ಲೆಲ್ಲ ಕಸ ಅವರೇ ಹಾಕ್ತಾರೆ, ಈ ಸುತ್ತಮುತ್ತ ಜನ ಎಲ್ಲ ಬಂದು ಕಸ ಹಾಕ್ತಾರೆ. ಆದ್ರೂ ಇವರು ಡೈಲಿ ನೋಡಿದ್ರು ಕಸ ಎತ್ತಾಕ್ಬೇಕಂತ ಮನ್ಸಲ್ಲೂ ಬರಲ್ಲ. ಹಾಗಾಗಿ ಸರ್ಕಾರಿ ಶಾಲೆ ಮುಂದೆ ಇರೋ ಕಸ ತೆಗೀರಿ ಅಂತ ಹೇಳಿದ್ದೀನಿ ಹೊರತು ನಮ್ಮನೆ ಮುಂದೆ ಕಸ ತೆಗಿ ಅಂತ ನಾನು ಅವ್ರಿಗೆ ಒತ್ತಡವನ್ನು ಮಾಡಿಲ್ಲ, ಫೋನ್ ಮಾಡಿಲ್ಲ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಶೀಘ್ರ ಶೀಘ್ರದಲ್ಲೇ ಆ ಮುತ್ತುರಾಜ್ ಎಂಬವ್ರನ್ನ ಕರೆಕ್ಟಾಗಿ ಅವ್ರಿಗೆ ಜವಾಬ್ದಾರಿ ವಹಿಸಿ ಕಸನ ತೆಗಿಸ್ಬೇಕು ಅಂತ ನನ್ನ ಮಾಧ್ಯಮದ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ.
ನಿಮ್ಮ ಹೆಸರು?
ಲೋಕೇಶ್ ಪಿ, ಈ ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರು, ಎಸ್ ಡಿ ಎಂ ಸಿ ಅಧ್ಯಕ್ಷರು, ಕೆ ಆರ್ ಪೇಟೆ.
Thank you.